ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಸರ್ಕಾರದ ನಿಯಮ ಪಾಲಿಸದ ಆರೋಗ್ಯ ಕೇಂದ್ರದ ವಿರುದ್ಧ ಕ್ರಮ ಕೈಗೊಳ್ಳಲು ಒತ್ತಾಯ. ಚಡಚಣ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಅಂಬಿಗರ ಚೌಡಯ್ಯ ಜಯಂತಿ ಆಚರಣೆ ಮಾಡದೇ ಇರುವುದಕ್ಕೆ ಜನರು ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ ವರ್ಷದಿಂದ ಜಯಂತಿ ಆಚರಿಸದೆ ಸರ್ಕಾರದ ನಿಯಮಗಳನ್ನು ಪರಿಪಾಲನೆ ಮಾಡದೆ ಅವಮಾನ ಮಾಡುತ್ತಿದ್ದಾರೆ. ಸಿಬ್ಬಂದಿಯವರ ಮೇಲೆ ಶಿಸ್ತು ಕ್ರಮವನ್ನು ಜರುಗಿಸಬೇಕೆಂದು ಒತ್ತಾಯಿಸಿದರು. ಚಡ್ಚಣದಿಂದ ಹಸನ್ ಮಕಾಂದಾರ್ ಅವರ ವರದಿ.
ನಾವು ಏನಾರ ಸುಮ್ಮ ಒಳಗೆ ಅಂತ ಇದು ನೋಡಿ ಪತ್ರಕರ್ತರು ಬ್ಯಾಡ್ತಿದ್ದೇವೆ ನಾವು.
ಇಲ್ಲ ಸರ್, ನೀವು ಒಂದು ಫೋಟೋ ಗಿಟ್ಟು ಎಲ್ಲ ಆದಷ್ಟು ಕೊಟ್ಟದ್ರಿ. ಇಲ್ಲಿ ಮುಂಜಾನೆ ಒಂದು ಪೂಜೆ ಮಾಡಿ ಹೋಯ್ತಲ್ರಿ.
ಅದೇ ಹೇಳಿದ್ರೆ ಕಟ್ಟಡ ಸರ್ ಕೊಟ್ಟರು ಅಂತ ಹೇಳಿದ್ರು. ಇವರು ಮುಂಜಾನೆ ಕೊಟ್ಟರು.
ಹಾಂ ರೀ, ಮತ್ತು ಕಡೆಗೆ ಮುಲ್ಲಾಗ ಒಂದು ಫೋನ್ ಮಾಡಿದ್ರೆ Bijapur ಅಂತ ತರ್ತಿಲ್ಲ ಅವ ಬರ ಮುಂದೆ.
ಇಲ್ಲ ಇಲ್ಲ, ಐದು ಫೋಟೋ ಐತಿ.
ಹಾಂ,
ಸರಿ.
ಏನಿಲ್ರಿ, ಈಗ ನಾವು ಎಲ್ಲ ಕಡೆ ಅದು ಇದು ತಹಸೀಲ್ದಾರ್ ಆಫೀಸ, ಪಂಚಾಯತಿ, ನಮ್ಮ ಅಂಬಿಗರ ಚೌಡನ ಸರ್ಕಲ ಎಲ್ಲ ಕಡೆ ನಾವು ಜಯಂತಿದು ಪೂಜೆ ಮಾಡ್ಕೊತ ಬಂದೆವು.
ಚಡಚಣ ತಾಲೂಕದಂತ.
ಚರ್ಚಿನ ತಾಲೂಕು ಎಲ್ಲ ಕಡೆ ಮಾಡಿದೆವು.
ಹಾಂ.
ಬಂದು ಇಲ್ಲಿ ಕೂತು ಮಡ್ಡಿ ಮ್ಯಾಗ ಇಲ್ಲಿ ಚಾ ಕುಡ್ಕೊತ ಕೂತು ನೋಡೋದು, ಒಳಗೆ ನೋಡೋದಾಗ ಪೂಜೆನೇ ಮಾಡಿಲ್ಲ.
ಹ್ಞೂ ಹ್ಞೂ
ನಾವು ಇಲ್ಲಿ ಹನ್ನೊಂದು ಕೊತ್ತು ಬಂದಿದ್ದೆವು. ಹನ್ನೊಂದು ನಾವೆಲ್ಲ ಸಮಾಜದವ್ರು ಬಂದಿದ್ದೆವು, ಕೇಳಿದೆವು.
ಹ್ಞೂ
ಡಾಕ್ಟ್ರ್ ಇಲ್ಲ, ಯಾರಿಲ್ಲ, ಅವರಿಲ್ಲ, ಇವರಿಲ್ಲ ತಿದೇ ಹೇಳ್ತಾರೆ.
ಹ್ಞೂ
ಇವ್ರು ಕಾಯಮ್ಮ ಏನು ಕೇಳಿದ್ರು ಭೀ ಇದೇ ಹೇಳ್ತಾರೆ ಇವ್ರು, ನಾವು ಅಲ್ಲಿ ಹೋಗಿದ್ದೇವೆ ಇಲ್ಲಿ ಹೋಗಿದ್ದೇವೆ ಅಂತಾರೆ. ಒಬ್ಬ ಶರಣವ್ರದ್ದು ಪೂಜೆ ಮಾಡಲಿಲ್ಲ ಅಂದ್ರೆ ಮತ್ತೆ ಇವ್ರು ಎದಕ್ಕೆ ಏನು ಮಾಡೋದು?
ಈಗ ಎಷ್ಟಿದೆ ಟೈಮ?
ಒಂದು ಒಂದೇ ಟೈಮ್.
ಒಂದು ಗಂಟೆ ಆದ್ರೆ ನಾ
ನಮ್ಮ ಚಡಚಣ ಆರೋಗ್ಯ ಇಲಾಖೆಯಲ್ಲಿ ಇಲ್ಲಿ ಯಾವತ್ತೂ ಕೂಡ ಅದು ನಮ್ಮ ಅಂಬಿಗರ ಚೌಡಯ್ಯರ ಜಯಂತಿಯನ್ನು ಆಚರಿಸೇ ಇಲ್ಲ. ನಾವು ಹೋದ ಹೋದ ವರ್ಷ ಒಮ್ಮೆ ಇಲ್ಲ, ಇನ್ನೂ ಇದು ಇಲ್ಲ ಅಂತ ಹೇಳಿದ್ರು. ಅವಾಗೂ ಒಮ್ಮೆ ತಿಳಿಸಿ ಹೇಳಿದ್ರು ಅವರು. ಈ ವರ್ಷ ಆದರೂ ಒಟ್ಟೆ ಅವರಲ್ಲಿ ಭಾವಚಿತ್ರನೇ ಇಲ್ಲ, ಅಂಬಿಗರ ಚೌಡಯ್ಯನವ್ರ ಭಾವಚಿತ್ರನೂ ಇಲ್ಲ. ಮೇಲಾಗಿ ಒಂದು ಭಾವಚಿತ್ರ ಕೊಟ್ಟರು ಸಹಿತ ಅದು ಸರಿಯಾಗಿ ಇಟ್ಟಿಲ್ಲ. ಆದ ಕಾರಣ ಇದು ನಮ್ಮ ಶರಣರ ಜಯಂತಿ ಸರ್ಕಾರದಿಂದ ಆಚರಣೆ ಆಗ್ಬೇಕಾದ್ರೂ ಹೇಳಿದ್ರು ಕೂಡ ಇವರು ಇನ್ನೂ ತನಕ ಇದು ಆಚರಣೆಗೆ ಬಂದಿಲ್ಲ. ಜಯಂತಿನೂ ಕೂಡ ಯಾವ ಒಂದು ಜಯಂತಿನೂ ಅಲ್ಲಿ ಆಚರಿಸಲ್ಲ. ಆದ ಕಾರಣ ಇವ್ರ ಮ್ಯಾಗ ಶಿಸ್ತು ಕ್ರಮವನ್ನು ಮಾನ್ಯ ಡಿ ಎಚ್ ಸಾಹೇಬರು ತಗೋಬೇಕಂತ ಕೇಳ್ಕೊತಾ ಇದ್ವಿ.
ತಮ್ಮ ಹೆಸರು?
ಹೇಳ್ರಿ, ಏನು ಹೇಳ್ತೀರ?
ಇವತ್ತಿನ ದಿವಸ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ತಾಲೂಕು ಆಡಳಿತದಿಂದ ಸರ್ಕಾರಿ ಹಾಸ್ಪಿಟಲ್ದಾಗ ಆಚರಣೆ ಮಾಡಬೇಕಾಗಿತ್ತು.
ಹ್ಞೂ
ಆದ್ರೆ ಈ ಸಲನೂ ಮಾಡಿಲ್ಲ, ಹೋದ ವರ್ಷ ಮಾಡಿಲ್ಲ ಅವರು. ಇದಕ್ಕೆ ಈ ಸರ್ಕಾರಿ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗಳು ನೇರ ಕಾರಣ ಅದಾರೆ. ಅದಕ್ಕೆ ಇವ್ರ ಮ್ಯಾಗ ಶಿಸ್ತು ಕ್ರಮ ತಗೋಬೇಕು.
ಕಾನೂನು ಕ್ರಮ.
ಯಾವುದೇ ಜಯಂತಿ ಆಚರಿಸ
ಯಾವುದೇ ಜಯಂತಿ ಆಚರಣೆ ಮಾಡ್ಲಿಕ್ಕೆ ಅವ್ರು ಹಿಂದೇಟಾಕ್ತಾರೆ. ಯಾವ ಉದ್ದೇಶಕ್ಕೆ ಮಾಡ್ತಾರೋ ಗೊತ್ತಿಲ್ಲ.
ಹಾಂ.
ಈಗ ನಿಮ್ಗೆ ಏನು ಹೇಳಿದ್ರು ಅವ್ರು?
ಇವತ್ತು ಒಬ್ರು ಶರಣರದ್ದು ಜಯಂತಿ ಆಚರಣೆ ಮಾಡ್ಲಿಕ್ಕೆ ಇಡೀ ಜಿಲ್ಲಾಡಳಿತ ರಾಜ್ಯಾದ್ಯಂತ ಆಚರಣೆ ಐತಿ.
ಈ ಶರಣ
ಆಯ್ತು.
ಇದ್ರ ಭೀ ಇವರು ನಿರ್ಲಕ್ಷ್ಯ ಮಾಡ್ಯಾರ.
ನೀವು ಯಾರು ಕೇಳಿಲ್ಲನ್ರಿ ಈಗ?
ನಾವೀಗ ಬಂದು ಕೇಳೇವಿ. ಈಗ ನಾವು ಕೇಳಿದ ತಕ್ಷಣ ಈಗ ಪೂಜೆ ಮಾಡ್ತೀವಿ, ಆಗ ಮಾಡ್ತೀವಿ ಅಂತ ಹೇಳ್ತಾರೆ ಅವರು.
ಟೈಮಿಂಗ್ ಟೈಮಿಂಗ್ ಹೇಳಿದೆ.
ಏಟಾಗ್ಯದ್ರಿ?
ಹನ್ನೆರಡು ಗಂಟೆ ಒಂದು ಗಂಟೆ ಆಗ್ಲಾಕತ್ತೈತಿ, ಈಗ ಪೂಜೆ ಮಾಡಕತ್ತಾರೆ. ಅದಕ್ಕೆ ಇವ್ರ ಮ್ಯಾಗ
ಕೇಳಿದ್ರ ಫೋಟೋ ಸಿಗಲ್ಲ ಇವತ್ತು
ಫೋಟೋ ಅದೇನ್ರಿ?
ಕೇಳಿದ್ರೆ ಭೀ ಇಲ್ಲಿ ಚರ್ಚೆಂದ ಫೋಟೋ ಇಲ್ಲ, ಅಲ್ಲಿ
ಫೋಟೋ ಅದ್ರಿ?
ಇಲ್ಲ, ಒಳಗೆ ಫೋಟೋ ಗಿಡರ್ ಹಚ್ಚಾರನ್ ಇಲ್ರಿ ಏನಿಲ್ಲ.
ಫೋಟೋ ಇಲ್ಲ, ಇಲ್ಲಿ ಫೋಟೋ ಇಲ್ಲ.
ಹ್ಞೂ.
ಇಲ್ಲ ಇಲ್ಲ, ಚೌಡಯ್ಯನ ಫೋಟೋನೇ ಇಲ್ಲ.
ಚೌಡಯ್ಯನ ಫೋಟೋನ ಇಲ್ಲ.
ಈಗ ಅಂಬಿಗರ ಚೌಡಯ್ಯವ್ರದ್ದು ಫೋಟೋ ಇಲ್ಲ, ಫೋಟೋನೇ ಇಲ್ಲ.
ಇಲ್ಲ, ಮತ್ತು ಆಚರಣೆ ಆಗ್ಬೇಕಾಗಿತ್ತು ತಾಲೂಕಾ ಪ್ಲಸ್ ವತಿಯಿಂದ.
ಐದು ವರ್ಷ ಆಯ್ತಿದ.
ಹೋದ ವರ್ಷ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B news nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.